ತಾಳಿಕೋಟೆ ತಾಲೂಕಿನ ಕಲಿಕೇರಿ ಗ್ರಾಮದ ಶ್ರೀ ಜೆ ಜೆ ಶಿಕ್ಷಣ ಸಂಸ್ಥೆಯಲ್ಲಿ ಗುರುವಂದನಾ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಯಿತು. ಈ ಒಂದು ಗುರುವಂದನಾ ಕಾರ್ಯಕ್ರಮದಲ್ಲಿ ಕಲಿಕೇರಿ ಗ್ರಾಮದ ಪೂಜ್ಯರು ಆದ ಶ್ರೀ ಸಿದ್ದರಾಮ ಶಿವಾಚಾರ್ಯರು ಹಾಜರಿದ್ದರು. ಹಾಗೂ ಹಿರೇಮಠ ಹಾಗೂ ನದಾಫ್ ಶಿಕ್ಷಕರು ಹಾಗೂ ಬಸವೇಶ್ವರ ಸಂಸ್ಥೆಯ ನಿರ್ದೇಶಕರಾದ ಜಳಕಿ ಸರ್ ಅವರು ಹಾಗೂ ಕೊಡಗಲ್ ಸರ್ ಅವರು, ಅವರೊಂದಿಗೆ ನಮ್ಮ ಜೆ ಜೆ ಕಾಲೇಜಿನ ಪ್ರಾಚಾರ್ಯರಾದ ನಿಂಗಯ್ಯ ಮಠ ಗುರುಗಳು ಕೂಡ ಭಾಗವಹಿಸಿದರು. ಇವರೆಲ್ಲರೊಂದಿಗೆ ಮುಖ್ಯ ವ್ಯವಸ್ಥಾಪಕರು ಆಗಿರ್ತಕ್ಕಂಥ YB Kulkarni ಜೊತೆಗೆ ಪ್ರಾಥಮಿಕ ಮತ್ತು ಕಾಲೇಜಿನ ಸಿಬ್ಬಂದಿ ವರ್ಗ ಹಾಜರಿದ್ದರು. ಈ ಸಂದರ್ಭದಲ್ಲಿ ಸಿದ್ದರಾಮ ದೇವರ ಪಾದ ಪೂಜೆಯನ್ನು ಮುದ್ದು ಮಕ್ಕಳಿಂದ ನೆರವೇರಿತು. ಈ ಒಂದು ಗುರುವಿಗೆ ವಂದನೆಗಳನ್ನು ಪೂಜೆ ಮಾಡೋದ್ರ ಮೂಲಕ ಸಮರ್ಪಿಸಿದರು. ಈ ಸಂದರ್ಭದಲ್ಲಿ ಮಕ್ಕಳು ಭರತನಾಟ್ಯ ಮಾಡೋದ್ರ ಮೂಲಕ ಮನರಂಜನೆ ಜೊತೆಗೆ ಕಾರ್ಯಕ್ರಮ ಅದ್ದೂರಿಯಾಗಿ ಜಾರಿಗೆ ಬಂದಿತ್ತು.
ಸುಮಾರು 35, 37 ವರ್ಷಗಳವರೆಗೆ ನಮ್ಮ ಸೇವೆಯನ್ನ ಸಲ್ಲಿಸಿ ಪ್ರಾಥಮಿಕ ಶಾಲಾ ಶಿಕ್ಷಕರಾಗಿ, ಮುಖ್ಯೋಪಾಧ್ಯಾಯರಾಗಿ ಹಾಗೂ ಈ ಸೇವೆಯಾಗಿ ನಮ್ಮ ಸಿಂದಗಿ ತಾಲೂಕಿನಲ್ಲಿ ಸೇವೆಯನ್ನು ಸಲ್ಲಿಸಿ ತಮ್ಮ ಅಮೋಘ ಸೇವೆಯನ್ನ ಕೊಟ್ಟಿದ್ದಾರೆ. ಅವರನ್ನು ಕೂಡ ಗುರುತಿಸಿ ನಮ್ಮ ಶಿಕ್ಷಣ ಸಂಸ್ಥೆ ವತಿಯಿಂದ ಮಾನ್ಯ ಶ್ರೀ ಸ್ವಾಮೀಜಿಯವರಿಂದ ಅವರಿಗೆ ಸನ್ಮಾನ.
ದೇವರಿಗೆ, ಪಾಲಕರಿಗೆ, ಶಿಕ್ಷಣ ಪ್ರೇಮಿಗಳಿಗೆ ತಮ್ಮ ಸನ್ಮಾನವನ್ನ ನೀಡಿದಂತ ಮಾನ್ಯ ಸ್ವಾಮೀಜಿಯವರಿಗೆ ಪಾದಾರವಿಂದಗಳಲ್ಲಿ
संगतीन ओलांडला अवघड घाट, संगतीन ओलांडला अवघड घाट, सुख जिथं मी तिथं लाविली तू वाट, तुझ्यामुळं उमजलो मीच मला थेट, सुख दुःख एकामेका वाटला भेटला विठ्ठला माझा, भेटला विठ्ठल, भेटला विठ्ठल माझा, भेटला विठ्ठल.
ಪ್ರಥಮವಾಗಿ ಪರಮಪೂಜ್ಯ ಶ್ರೀ ಜಗದಾರಾಧ್ಯ ಜಯಶಾಂತಲಿಂಗೇಶ್ವರ ಶಿವಾಚಾರ್ಯ ಮಹಾಸ್ವಾಮಿಗಳ ಅಡಿದಾವರಗಳಲ್ಲಿ ಶಿರಸಾಷ್ಟಾಂಗ ಪ್ರಣಾಮಗಳನ್ನು ಸಮರ್ಪಿಸಿ, ಅದೇ ರೀತಿಯಾಗಿ ಇವು ಈಗ ತಾನೇ ಪಾದಪೂಜೆಯ ಒಂದು ನೇತೃತ್ವವನ್ನು ವಹಿಸಿರ್ತಕ್ಕಂಥ ನಮ್ಮ ನಿಮ್ಮೆಲ್ಲರ ಆರಾಧ್ಯ ದೈವರು ಅಂದ್ರೂ ಕೂಡ ತಪ್ಪಾಗ್ಲಿಕ್ಕಿಲ್ಲ, ಅಂತ ಒಬ್ಬ ಯೋಗಿಗಳು ಕೂಡ ಇವತ್ತು ನಮ್ಮ ಇದಕ್ಕೆ ಬಂದಿದ್ದಾರೆ. ಶ್ರೀ ಪರಮಪೂಜ್ಯ ಶ್ರೀ ಶಹಬ್ರ ಸಿದ್ದರಾಮ ಶಿವಾಚಾರ್ಯ ಮಹಾಸ್ವಾಮಿಗಳವರ ಅಡಿದಾವರಗಳಲ್ಲಿ ಶಿರಸಾಷ್ಟಾಂಗ ಪ್ರಣಾಮಗಳನ್ನು ಸಮರ್ಪಿಸಿ, ಅದೇ ರೀತಿಯಾಗಿ ಈಗ ಈಗ ತಾನೇ ಎಲ್ಲರನ್ನ ಗೌರವಿಸಿರ್ತಕ್ಕಂಥ ಎಲ್ಲ ಮುಖ್ಯ ಅತಿಥಿಗಳೇ ಮತ್ತು ಕುಲಕರ್ಣಿಯವರೇ ಮತ್ತು ಲಿಂಗಾನಂದ ಪಲ್ಲಟಿಯವರೇ ಮತ್ತು ಈ ಒಂದು ಕಾರ್ಯಕ್ರಮದ ಮುಂಭಾಗದಲ್ಲಿ ಆಸೀನರಾಗಿರ್ತಕ್ಕಂಥ ಎಲ್ಲ ಮುದ್ದು ಮಕ್ಕಳೇ ಮತ್ತು ಈ ಗ್ರಾಮದ ಎಲ್ಲ ಸುತ್ತಮುತ್ತಲಿನ ಸಮಸ್ತ ದೈವದವರೇ, ತಮ್ಮೆಲ್ಲರಿಗೂ ಈ ಒಂದು ಗುರುಪೂರ್ಣಿಮೆ ಹಬ್ಬದ ಶುಭಾಶಯಗಳನ್ನು ಸಮರ್ಪಿಸಿ, ಅದೇ ರೀತಿಯಾಗಿ ಈ ಒಂದು ಕಾರ್ಯಕ್ರಮ ಇವತ್ತು ಮಾಡ್ತಿರ್ಬೋದು ನಾವು ವಿಶೇಷವಾಗಿರ್ತಕ್ಕಂಥ ಕಾರ್ಯಕ್ರಮ. ಈ ಒಂದು ಕಾರ್ಯಕ್ರಮವನ್ನು ಯಾಕೆ ನಾವು ಮಾಡಿದ್ವಪ್ಪ ಅಂತಂದ್ರೆ, ಇವತ್ತು ನಾವು ಗುರುಕುಲ ಪದ್ಧತಿ ಒಳಗೆ ನಾವು ಹೋಗ್ಬೇಕನ್ನುವಂಥ ದೃಷ್ಟಿಯಲ್ಲಿ ಇಟ್ಟುಕೊಂಡು ಇವತ್ತು ಗುರು ಪೂರ್ಣಿಮಾ ದಿವಸ ಗುರು ಪೂಜೆ ಮಾಡ್ತಾ ಇದೀವಿ ನಾವು. ಇವತ್ತು ಈ ಭಾಗದಲ್ಲಿ ಏನು ಎದುರು ಇರ್ತೈತೆ ಇಲ್ಲ ಗೊತ್ತಿಲ್ಲ ನನಗೆ, ಬಟ್ ನಮ್ಮ ಭಾಗದಲ್ಲಿ ಇದು ಬಹಳ ವಿಶೇಷವಾದಂತ ಒಂದು ದಿವಸ. ಅಂತ ಒಬ್ಬ ಗುರುವಿನ ಸ್ಥಾನದಲ್ಲಿ ಇವತ್ತು ಬಂದಿದ್ದಾರೆ ಅಂತಂದ್ರೆ ಇವತ್ತು ನಮ್ಮ ನಿಮ್ಮೆಲ್ಲರ ಪುಣ್ಯ. ಇವತ್ತು ಅಂತ ಗುರುಗಳು ಇವತ್ತು ಪಾದಸೇವೆ ನೀವು ಮಾಡಿರಿ ಅಂತಂದ್ರೆ ನೀವೇ ಧನ್ಯಾತ್ಮರು. ಇದರಲ್ಲಿ ಕೂಡ ನಾನು ಕೂಡ ಒಬ್ಬ ಧನ್ಯಾತ್ಮ. ಯಾಕಂತಂದ್ರೆ ಇವತ್ತು ಡೈಲಿ ಅವರು ಪಾದಪೂಜೆ ಸಿಗಲ್ಲ. ಇವತ್ತು ವಿಶೇಷವಾಗಿರ್ತಕ್ಕಂಥ ದಿನದಲ್ಲಿ ಅವರು ನಾವು ಕರೆದಾಗ ತಮ್ಮ ಮನಪೂರ್ವಕವಾಗಿ, ಏ ಬರ್ತೇನಪ್ಪ, ನಮ್ದೇ ಕಾಲೇಜು ನಮ್ದೇ ಸ್ಕೂಲು, ನೀವು ಯಾಕೆ ಯೋಚನೆ ಮಾಡ್ತಾರ ಅನ್ನುವಂಥ ವಿಚಾರವನ್ನು ಹೇಳಿ ಇವತ್ತು ನಮಗೆ ಒಂದು ಸಂತೋಷದಿಂದ ಇವತ್ತು ನಮಗೆ ಬಂದು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿರ್ತಾರಂತ ನಮಗೆಲ್ಲರೂ ಒಂದು ಪುಣ್ಯ ಅನ್ನುವಂಥ ಭಾವನೆಯನ್ನು ವ್ಯಕ್ತಪಡಿಸುತ್ತಾ, ಇದುವರೆಗೆ ತಾವೆಲ್ಲರೂ ನಮಗೆ ಸಹಕಾರ ಕೊಟ್ಟಿದ್ದೀರಿ. ಇದೇ ಸಹಕಾರವನ್ನು ಮುಂದೆ ನೀವು ಕೊಟ್ಟಿದ್ದಾದ್ರೆ ಒಂದು ಉನ್ನತ ಮಟ್ಟದ ಒಂದು ಸ್ಥಾನ ನಾವೇನು ಅನ್ಕೊಂಡಿದೀವಿ, ಆ ಒಂದು ಸ್ಥಾನವನ್ನು ತುಂಬಬೇಕಂತ ಬಂದಿದ್ದೀವಿ. ಇದೇ ಒಬ್ಬರು ನದಾಫ್ ಸಾಹೇಬರು ಬಹಳ ಚೆನ್ನಾಗಿ ಮಾತಾಡಿದ್ರು. ಅಂದ್ರೆ ಇವತ್ತು ಗುರು ಅಂದ್ರೆ ಏನು ಅನ್ನುವಂಥದ್ರ ಬಗ್ಗೆ ಬಹಳ ಮಾತಾಡಿದ್ರು. ಮತ್ತೆ ಅವರ ಒಂದು ಈ ಒಂದು ಕಾರ್ಯಕ್ರಮದ ಒಂದು ಇದನ್ನು ಹೇಳಿದ್ರು ಕೂಡ. ಅಂದ್ರೆ ಇವತ್ತು ನಾವು ಈ ಕಾರ್ಯಕ್ರಮವನ್ನ ನೋಡಿಲ್ಲ, ಇಂಥ ಒಂದು ವಿಶೇಷವಾದ ಕಾರ್ಯಕ್ರಮ ಪ್ರಪ್ರಥಮ ಬಾರಿ ನೋಡ್ತಾ ಇದ್ದೀನಿ ಅಂತಂದ್ರೆ ಇವತ್ತು ನಮ್ಗೆಲ್ಲರಿಗೂ ಸಂತೋಷ ಆಗುತ್ತೆ. ಅದೇ ರೀತಿಯಾಗಿ ನೀವೆಲ್ಲರೂ ಕೂಡ ಒಂದು ಗುರುಕುಲ ಪದ್ಧತಿಯನ್ನ ಕಲಿಯೋಣ. ನಾವೆಲ್ಲರೂ ಇವತ್ತು ಸಂಸ್ಕಾರವಂತರಾಗೋಣ. ಇವತ್ತು ಪಾಶ್ಚಿಮಾತ್ಯ ರಾಷ್ಟ್ರಕ್ಕೆ ಬೇಡ, ಇವತ್ತು ಆ ಪಾಶ್ಚಿಮಾತ್ಯ ರಾಷ್ಟ್ರದವರು ಕೂಡ ನಮ್ಮ ಸಂಸ್ಕೃತಿಯನ್ನ ಸ್ವೀಕರಿಸಿದ್ದಾರೆ. ಭಾರತದ ಸಂಸ್ಕೃತಿ ಶ್ರೀಮಂತ ಸಂಸ್ಕೃತಿ. ಇಂಥ ಸಂಸ್ಕೃತಿಯನ್ನು ಉಳಿಸ್ಬೇಕಂತಂದ್ರೆ ನಮ್ಮ ನಿಮ್ಮೆಲ್ಲರ ಒಂದು ಪಣ ದೊಡ್ಡದು. ಅದಕ್ಕೋಸ್ಕರ ತಾವೆಲ್ಲರೂ ಸಂಸ್ಕಾರವಂತರಾಗ್ರಿ ಮತ್ತು ಮುಂದೆ ಬರ್ತಕ್ಕಂಥ ಸಂದರ್ಭದಲ್ಲಿ ಅದಕ್ಕೆ ತಕ್ಕಂತೆ ನಾವು ಕಾರ್ಯಕ್ರಮವನ್ನು ಮಾಡ್ತಾ ಹೋಗ್ತೀವಿ. ತಾವೆಲ್ಲರ ಇದಕ್ಕೆ ಒಂದು ಸಹಕಾರವನ್ನು ಕೊಡ್ತೀವಿ ಅನ್ನುವಂಥ ಭಾವನೆಯನ್ನು ವ್ಯಕ್ತಪಡಿಸಿ, ಅದೇ ರೀತಿಯಾಗಿ ಇವತ್ತು ನಮ್ಮ ಕುಲಕರ್ಣಿ ಅವರಾಗ್ಲಿ ಮತ್ತು ನಮ್ಮ ಡಾಕ್ಟರ್ ಇವರು ನಮ್ಮ ಕಡಗೋಲ್ ಸಾಹೇಬರಾದ್ರೆ ನಮ್ಮ ವಿಚಾರದಲ್ಲಿ ಅವರು ಯಾವಾಗಲೂ ಸದಾ ರೀತಿಯಾಗಿರ್ತಾರೆ. ಅಂದರೆ ನಮ್ಮದ ಅನ್ನುವಂಥ ಭಾವನೆ ಅವರಿಗಿದೆ. ಅದೇ ರೀತಿಯಾಗಿ ತಮ್ಗೆಲ್ಲರಿಗೂ ಒಂದು ಈ ಭಾವನೆ ಬಂದಾಗ ನಾವು ಏನಾದ್ರೂ ಮಾಡಕ್ ಸಾಧ್ಯ, ಸ್ಕೂಲನ್ನ ಒಂದು ಉನ್ನತ ಮಟ್ಟಕ್ಕೆ ಒಯ್ಯಲು ಸಾಧ್ಯ ಆಗುತ್ತೆ. ಅದಕ್ಕೋಸ್ಕರ ತಾವೆಲ್ಲರ ಒಂದು ಶ್ರಮ ಮತ್ತು ನೀವೆಲ್ಲರೂ ನಮಗೆ ಸಹಕಾರ ಕೊಟ್ರೆ ನಾವು ಇಡೀ ಒಂದು ಈ ಗುರುಕುಲ ಪದ್ಧತಿಯನ್ನು ಬದಲಾವಣೆ ಮಾಡ್ತೀವಿ. ಇನ್ನ 10 ವರ್ಷದಲ್ಲಿ ನಾವು ಈ ಒಂದು ಸ್ಕೂಲನ್ನ ನೋಡುವಂತ ರೀತಿಯಲ್ಲಿ ಕೆಲಸವನ್ನ ಮಾಡ್ತೀವಿ. ಅದಕ್ಕೋಸ್ಕರ ತಮ್ಮೆಲ್ಲರ ಸಹಕಾರವನ್ನು ಬೇಡುತ್ತಾ, ಇದುವರೆಗೆ ಪಾಪ ನಮ್ಗೆಲ್ಲ ದೊಡ್ಡವರು ಕೂಡ ಇವತ್ತು ಎಲ್ಲ ಸನ್ಮಾನವನ್ನು ಸ್ವೀಕಾರ ಮಾಡಿದ್ರು. ಅವರೆಲ್ಲರಿಗೂ ನಾವು ಚಿರಋಣಿ ಅಂತ ಭಾವನೆಯನ್ನು ವ್ಯಕ್ತಪಡಿಸುತ್ತಾ, ಯಾಕಪ್ಪ ಅಂತಂದ್ರೆ ಇವತ್ತು ಅವರೆಲ್ಲ ತಮ್ಮ ಕೆಲಸ ಕಾರ್ಯಗಳನ್ನು ಬಿಟ್ಟು ನಮ್ಮ ಒಂದು ಕಾರ್ಯಕ್ರಮದ ನಮ್ಮದೇ ಅನ್ನುವಂಥ ಕಾರ್ಯಕ್ರಮಕ್ಕಾಗಿ ಬಂದಿದ್ದಾರೆ ಸರ್. ತಮ್ಗೆಲ್ಲರಿಗೂ ನಾವು ಚಿರಋಣಿ. ತಾವು ಯಾವುದೇ ಅನ್ಯತೆ ಭಾವಿಸಬಾರ್ದು. ನಾವು ನೀವು ಇಂಥ ಕಾರ್ಯಕ್ರಮಗಳು ಯಾವಾಗಲೂ ತಮ್ಮನ್ನು ಕರಿತಿರ್ತೀವಿ. ತಾವು ಯಾವಾಗಲೂ ನಮ್ಮ ವಿಚಾರದಲ್ಲಿ ತಾವು ಬಂದು ಭಾಗವಹಿಸಿ ನಮ್ಗೆ ಆಶೀರ್ವಾದ ಮಾಡ್ಬೇಕಂತೇಳಿ ತಮ್ಮಲ್ಲಿ ಮತ್ತೊಮ್ಮೆ ಬೇಡಿಕೊಳ್ಳುತ್ತಾ, ಇದುವರೆಗೆ ಮಾತಾಡಲು ಅವಕಾಶ ಮಾಡಿಕೊಟ್ಟಿರ್ತಕ್ಕಂಥ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಎಲ್ಲರಿಗೂ ಮತ್ತು ತಮಗೂ ನಮ್ಮ ಮಾತುಗಳನ್ನು ಆಡಲು ಅವಕಾಶ ಮಾಡಿಕೊಟ್ಟಿರ್ತಕ್ಕಂಥ ಗುರುಗಳ ಪಾದಕ್ಕೆ ಸಮರ್ಪಿಸಿ ನನ್ನ ನಾಲ್ಕು ಮಾತುಗಳಿಗೆ ವಿರಾಮ ಕೊಡ್ತಾ ಇದ್ದೀನಿ.